Hello, ನಮಸ್ತೆ ಎಲ್ರಿಗೂ. ನಿಮಗೆ ತುಂಬ ಮೇಕ್ಅಪ್ ಮಾಡ್ಕೊಳ್ಳೋದು ಇಷ್ಟ ಇಲ್ಲ, ಆದರೆ ಸ್ಕಿನ್ ಗ್ಲೋ ಕಾಣಬೇಕು, ಮೇಕ್ಅಪ್ ಮಾಡ್ದಾಗೇ ಕಾಣಬೇಕು, ತುಂಬ ಚೆನ್ನಾಗಿರಬೇಕು ಅಂತಂದರೆ ಈ ಒಂದು ಕ್ರೀಮ್ ಇದೆಯಲ್ಲ, ತುಂಬ ಅಂತಂದರೆ ತುಂಬ ಬೆಸ್ಟ್. ನೀವು ಈ ಕ್ರೀಮನ್ನು ಹಚ್ಕೊಂಡ್ರೆ ಫೌಂಡೇಶನ್ ಆಗಲಿ ಅಥವಾ ಪ್ರೈಮರ್ ಆಗಲಿ, ಹೈಲೈಟರ್ ಆಗಲಿ, ಟೋನರ್ ಆಗಲಿ ಯಾವುದು ಹಚ್ಕೋಬೇಕಾಗಿಲ್ಲ. ಯೂಶ್ವಲ್ ಆಗಿ ನನಗೆ ಕೂಡ ಅಷ್ಟೇ, ತುಂಬ ಮೇಕ್ಅಪ್ ಮಾಡ್ಕೊಳ್ಳೋದು ಅಂತಂದರೆ ಇಷ್ಟ ಆಗಲ್ಲ. ತುಂಬ ಜನರಿಗೆ ಡೈಲಿ ತುಂಬ ಮೇಕ್ಅಪ್ ಹಚ್ಕೊಳ್ಳೋದು ಅಂತಂದರೆ ಇಷ್ಟ ಆಗಲ್ಲ. ಮತ್ತು ಡೈಲಿ ನಾವು ಅಷ್ಟೊಂದು ಮೇಕ್ಅಪ್ ಹಚ್ಕೊಳ್ಳಬಾರ್ದು ಕೂಡ, ಯಾಕಂತಂದರೆ ಸ್ಕಿನ್ಗೆ ಒಳ್ಳೇದಲ್ಲ. ಆದರೆ ಸ್ಕಿನ್ ಚೆನ್ನಾಗಿ ಕಾಣಬೇಕು, ಸ್ವಲ್ಪ ಗ್ಲೋ ಆಗಿ ಕಾಣಬೇಕು, ಲೈಟಾಗಿ ನಮ್ಮ ಸ್ಕಿನ್ ಪ್ರೊಟೆಕ್ಷ ಪ್ರೊಟೆಕ್ಟ್ ಕೂಡ ಆಗಬೇಕು, ಹಾಗೆಯೇ ಚೆನ್ನಾಗಿ ನಾವು ಕಾಣಬೇಕು ಅಂತಂದರೆ ವಿದೌಟ್ ಮೇಕ್ಅಪ್ ಈ ಥರ ಒಳ್ಳೆಯ ಕ್ರೀಮನ್ನು ನಾವು ಹಚ್ಬೋದು. ಇದರಲ್ಲಿ ಏನು ಅಂತಂದರೆ ಮಾಯ್ಶ್ಚರೈಸಿಂಗ್ ಎಫೆಕ್ಟ್ ಕೂಡ ಸಿಗುತ್ತೆ, ಸ್ಕಿನ್ ಸ್ಕಿನ್ ಗ್ಲೋ ಆಗಲಿಕ್ಕೆ ಕೂಡ ಇದರಲ್ಲಿ ಕೆಲವೊಂದು ಅಂಶಗಳಿದೆ. ಹಾಗೇನೇನು ಅಂತಂದರೆ ನಿಮಗೆ ಫೌಂಡೇಶನ್ ಹಾಕಿದರೆ ಆ ಗ್ಲೋ ಏನು ಬರುತ್ತೆ ಅದು ಕೂಡ ಇದು ಕೊಡುತ್ತೆ. ಸ್ಕಿನ್ನನ್ನು ಟೋಟಲ್ ಆಗಿ ಬ್ರೈಟನ್ ಮಾಡಲಿಕ್ಕೆ ಕೂಡ ಇದು ಹೆಲ್ಪ್ ಆಗುತ್ತೆ. ಇದನ್ನ ನಾವು ಯಾವ ಥರ ಅಪ್ಲೈ ಮಾಡೋದು ಅನ್ನೋದ ಅಂತ ಹೇಳ್ತೀನಿ. ಏನಂತಂದರೆ ನಾವು ಡೈಲಿ ಆಫೀಸ್ಗೆ ಹೋಗುವಾಗ ಅಥವಾ ಎಲ್ಲಾದರೂ ಕೆಲಸಗಳಿಗೆ ಹೋಗುವಾಗ, ಹೊರಗಡೆ ಹೋಗುವಾಗ ಫೌಂಡೇಶನ್ ಅಥವಾ ಟೋನರ್, ಪ್ರೈಮರ್ ಇದೆಲ್ಲದನ್ನು ಹಚ್ಕೊಂಡು ಹೋಗೋದು ಅಂತಂದರೆ ಅದು ರಾಮಾಯಣ. ಅದರ ಬದಲಾಗಿ ನೀವು ಜಸ್ಟ್ ಒಂದು ಸಿಂಪಲಾಗಿ ಮಾಯ್ಶ್ಚರೈಸರ್ ಹಚ್ಚಿಬಿಟ್ಟು ಈ ಒಂದು ಡೇ ಕ್ರೀಮ್ ದಿನ ಹಚ್ಚೋರು ಯಾವುದಾದ್ರೂ ನಿಮ್ಮದು ಡೇ ಕ್ರೀಮನ್ನು ಹಚ್ಕೊಂಡು ಲೈಟಾಗಿ ಹಚ್ಕೊಂಡು, ಅಥವಾ ಬರೀ ನೀವು ಫೇಸನ್ನು ಮುಖನ ತೊಳೆದು ಬಿಟ್ಟು ಡೈರೆಕ್ಟಾಗಿ ಈ ಕ್ರೀಮನ್ನು ಹಚ್ಕೋಬೋದು. ಇಲ್ಲ ನೀವು ಡೈರೆಕ್ಟಾಗಿ ಈ ಕ್ರೀಮನ್ನು ಹಚ್ಕೊಳ್ಳಲ್ಲ, ಅದ್ರ ಬದಲಾಗಿ ನೀವು ಡೈಲಿ ನೀವು ನಿಮ್ಮದು ಮಾಯ್ಶ್ಚರೈಸರ್ ಅಪ್ಲೈ ಮಾಡೋದಿದ್ರೆ ಅದನ್ನ ಹಚ್ಬಿಟ್ಟು ಅದಾದ ನಂತರ ಡೇ ಕ್ರೀಮನ್ನು ಹಚ್ಬಿಟ್ಟು ಕೊನೆಗೆ ಫೌಂಡೇಶನ್ ಬೇಡ, ಟೋನರ್ ಬೇಡ, ಪ್ರೈಮರ್ ಬೇಡ, ಪ್ರೈಮರ್ ಬೇಡ, ಏನು ಬೇಡ, ಇದೊಂದು ಕ್ರೀಮನ್ನು ನೀವು ಸ್ವಲ್ಪ ಡಾಟ್ ಥರ ತಗೊಂಡು ಅಲ್ಲಲ್ಲಿ ಈ ಥರ ಹಚ್ಬಿಟ್ಟು ಸ್ವಲ್ಪ ಹಚ್ಕೊಂಡ್ರೆ ಸಖತ್ತಾಗಿರುವಂಥ ಗ್ಲೋ ಸಿಗುತ್ತೆ. ಇದನ್ನ ನಾನು ತುಂಬ ಟೈಮ್ ಆಯಿತು, ಒಂದು ಸಿಕ್ಸ್ ಮಂತ್ಸಿಂದ ಯೂಸ್ ಮಾಡ್ತಾ ಇದ್ದೇನೆ. ಲ್ಯಾಕ್ಮೆ ಅವ್ರದ್ದು nine two five lumi lit cream ಅಂತ, ಲ್ಯಾಕ್ಮೆ ಅವ್ರದ್ದು nine two five lumi lit cream ಅಂತ. ಇದರದ್ದು ಲಿಂಕ್ ನಿಮಗೆ ಬೇಕು ಅಂತಂದರೆ ಪರ್ಚೇಸ್ ಮಾಡಲಿಕ್ಕೆ ನಾನು ವಿಡಿಯೋದ ಸ್ಟಾರ್ಟಿಂಗ್ ಹಾಕಿರ್ತೇನೆ. ನೀವು ಅಲ್ಲಿ ಕ್ಲಿಕ್ ಮಾಡಿದರೆ ಡೈರೆಕ್ಟಾಗಿ ನಿಮಗೆ ಆ ಶಾಪ್ಗಳಿಗೆ, ಆನ್ಲೈನ್ ಶಾಪ್ಗಳಿಗೆ ಕರ್ಕೊಂಡು ಹೋಗುತ್ತೆ, ಅಲ್ಲಿಂದ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲದಿದ್ದರೆ ನೈಕಾ ಅವ್ರದ್ದು ಆನ್ಲೈನ್ ಆ್ಯಪಲ್ಲೂ ಸಿಗುತ್ತೆ, ನಿಮಗೆ ಕಾಸ್ಮೆಟಿಕ್ಸ್ ಅಂಗಡಿಗಳಲ್ಲೂ ಸಿಗುತ್ತೆ, ಏನೂ ತೊಂದರೆ ಇಲ್ಲ. ಬಟ್ ಒರಿಜಿನಲ್ ಪ್ರಾಡಕ್ಟನ್ನು ನೋಡ್ಕೊಂಡು ತಗೊಳ್ಳಿ. ಮಾರ್ಕೆಟಲ್ಲಿ ತುಂಬ ಡೂಪ್ಲಿಕೇಟ್ ಪ್ರಾಡಕ್ಟ್ಸ್ಗಳು ಇರುತ್ತೆ, ಅವುಗಳನ್ನು ತಗೋಬೇಡಿ, ಯಾಕಂತಂದರೆ ಸ್ಕಿನ್ ಡ್ಯಾಮೇಜ್ ಮಾಡ್ಬೋದು. ನಿಮ್ಗೆ ಗೊತ್ತಿರೋ ಒಳ್ಳೆ ಬ್ರ್ಯಾಂಡ್ ಅಂದರೆ ಇದು ಲ್ಯಾಕ್ಮೆ ಬ್ರ್ಯಾಂಡ್, ಅವ್ರದ್ದನ್ನು ನೀವು ಆನ್ಲೈನಲ್ಲಿ ಅಂದರೆ ಈ ನೈಕಾ ಎಲ್ಲ ಜೆನ್ಯೂನ್ ಸೈಟ್ಗಳಿರುತ್ತಲ್ವ, ಅಲ್ಲಿಂದ ತಗೊಂಡ್ರೆ ತುಂಬ ಒಳ್ಳೆಯದು. ಏನಂತಂದರೆ ನಿಮಗೆ ಇದು ತುಂಬ ಟೈಮ್ ಬರುತ್ತೆ, ಯಾಕಂತಂದರೆ ಇದನ್ನ ನಾವು ಜಾಸ್ತಿ ಹಚ್ಕೊಳ್ಳುವಂಗಿಲ್ಲ, ಸ್ವಲ್ಪ ಸ್ವಲ್ಪನೇ ಹಚ್ಚುವಂಥದ್ದು. ಮತ್ತು ಹೊರಗಡೆ ಹೋಗುವಾಗ ನಾವು ಹಚ್ಕೊಂಡ್ರೆ ಸಾಕು.
ತುಂಬ ಅಂತಂದರೆ ತುಂಬ ಗ್ಲೋ ಕೊಡುತ್ತೆ ಸ್ಕಿನ್. ಇವಾಗ ನಾನು ಹಚ್ಚಿದ್ದೇನೆ. ಆ್ಯಕ್ಚುಲಿ ನಾನು ಯೂಶ್ವಲ್ ಆಗಿ ಮಾಯ್ಶ್ಚರೈಸರ್, ಡೇ ಕ್ರೀಮ್ ಮತ್ತು ಇದೊಂದನ್ನು ಲೈಟಾಗಿ ಹಚ್ಕೊಳ್ಳೋದು. ಈವನ್ ಕೆಲಸಕ್ಕೆ ಆಫೀಸ್ಗೆ ಹೋಗೋಗ್ಲ ಅಷ್ಟೇ ಇದೊಂದನ್ನು ಲೈಟಾಗಿ ಹಚ್ಕೊತೀನಿ ಅಷ್ಟೇ, ಬೇರೆ ಯಾವ ಕ್ರೀಮನ್ನು ನಾನು ಹಚ್ಕೊಳ್ಳೋಕೆ ಹೋಗಲ್ಲ. ಮಾಯ್ಶ್ಚರೈಸರ್ ನಾನು ಹೇಳಿದಾಗೆ ಅದನ್ನ ಪ್ರತಿಯೊಬ್ಬರು ಹಚ್ಚಲೇಬೇಕು. ಮಾಯ್ಶ್ಚರೈಸರ್ ನಾವು ಸ್ಕಿನ್ನನ್ನು ಮಾಯ್ಶ್ಚರೈಸ್ ಮಾಡಿಲ್ಲದಿದ್ದರೆ ನಮ್ಮ ಮುಖದಲ್ಲಿ ಸುಕ್ಕುಗಳು ಬೀಳೋಕ್ಕೆ ಶುರುವಾಗುತ್ತೆ ಮತ್ತು ತುಂಬ ಏಜ್ ಆದವ್ರ ಥರ ಕಾಣ್ತೀವಿ ಅಥವಾ ಪಿಂಪಲ್ಸ್, ರ್ಯಾಷಸ್ ಎಲ್ಲ ಜಾಸ್ತಿ ಆಗಲಿಕ್ಕೆ ಶುರುವಾಗುತ್ತೆ. ಸ್ಕಿನ್ನನ್ನು ನಾವು ಡರ್ಟ್, ಈ ಪೊಲ್ಯೂಷನ್ನು ಅಥವಾ ಸೂರ್ಯನ ಕಿರಣಗಳಿಂದ ಎಲ್ಲ ನಾವು ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತಂದರೆ ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಲೋಷನ್ ಹಚ್ಕೊಳ್ಳೇಬೇಕು. ಯೂಶ್ವಲಿ ಸನ್ಸ್ಕ್ರೀನ್ ಲೋಷನ್ ನಾನು ತುಂಬ ಕಮ್ಮಿ, ನಾನು ನೀವಿಯ ಸಾಫ್ಟ್ ಅವ್ರದ್ದು ಮಾಯ್ಶ್ಚರೈಸರ್ ಹಚ್ಕೊತೀನಿ. ಅದು ಆಯಿಲ್ ಸ್ಕಿನ್ ಅವರಿಗೂ ಆಗುತ್ತೆ, ಎಲ್ಲ ಥರದ ಸ್ಕಿನ್ ಅವರಿಗೂ ಆಗುತ್ತೆ. ಹಾಗೆಯೇ ನಾನು ಇನ್ನೊಂದು ಡೇ ಕ್ರೀಮ್ ಏನು ಅಂತಂದರೆ ಡೇ ಕ್ರೀಮ್ ಯೂಶ್ವಲಾಗಿ ಹಚ್ತೀನಿ. ಅದರಿಂದ ಸ್ಕಿನ್ ಏನು ಅಂತಂದರೆ ನಿಮ್ಗೆ ಎಲ್ಲ ಕಡೆ ಒಂದೇ ಥರ ಕಾಣುತ್ತೆ ಮತ್ತು ಸ್ಕಿನ್ ಬ್ರೈಟನ್ ಕೂಡ ಆಗುತ್ತೆ, ಅಂದರೆ ಸ್ಕಿನ್ ವೈಟ್ ಕೂಡ ಆಗುತ್ತೆ, ತುಂಬ ಚೆನ್ನಾಗಿ ಉಳಿಯುತ್ತೆ. ಅದು ಲೋಟಸ್ ಹರ್ಬಲ್ ಯೂಸ್ ಮಾಡ್ತೀನಿ ನಾನು ಯೂಶ್ವಲ್ ಆಗಿ. ಇದಕ್ಕಿಂತ ಮುಂಚೆ ಕೂಡ ವೀಡಿಯೋ ಮಾಡಿದೆ. ಅದು ಲೋಟಸ್ ಅವ್ರದ್ದು ನ್ಯಾಚುರಲ್ ನ್ಯಾಚುರ ಲೋಟಸ್ ಅವ್ರದ್ದು ಹರ್ಬಲ್ ಫೇಸ್ ವೈಟ್ನಿಂಗ್ ಕ್ರೀಮ್ ಅಂತ. ಅದ್ರದ್ದು ಬೇಕಾದರೂ ಲಿಂಕ್ ಹಾಕಿರ್ತೇನೆ, ಅದನ್ನ ಯೂಸ್ ಮಾಡೋದು. ಮಾಯ್ಶ್ಚರೈಸರ್ ಮತ್ತು ಸ್ವಲ್ಪ ಡೇ ಕ್ರೀಮ್ ಹಚ್ಚಿದ ನಂತರ ಇದೊಂದನ್ನು ಲೈಟಾಗಿ ಹಚ್ಕೊತೀನಿ. I liner ಒಂದು ಸ್ವಲ್ಪ ಲಿಪ್ಸ್ಟಿಕ್ ಹಚ್ಕೊಂಡ್ರೆ ನನ್ನ ಮೇಕಪ್ ಮುಗೀತು ಅಷ್ಟೇ. ನಾನು ಯಾವತ್ತೂ ಅದಕ್ಕಿಂತ ಜಾಸ್ತಿ ಮಾಡೋದಕ್ಕೆ ಹೋಗಲ್ಲ. ವೆರಿ ರೇರ್, ಅಂದರೆ ಎಲ್ಲಾದರೂ ಮದುವೆ ಗಿದ್ವೆ ಫಂಕ್ಷನ್ಗಳಿದ್ದರೆ ಅಷ್ಟೇ ಫೌಂಡೇಶನ್ ಒಂದು ಸ್ವಲ್ಪ ಲೈಟಾಗಿ ಮೇಕಪ್ ಮಾಡೋದು ಬಿಟ್ಟರೆ ಬೇರೆ ಯಾವ ಟೈಮಲ್ಲೂ ನಾನು ಮೇಕಪ್ ಮಾಡೋಕ್ಕೆ ಹೋಗಲ್ಲ. ಬಟ್ ಇದೆಷ್ಟು ಉಪಯೋಗಕ್ಕೆ ಬಂದಿದೆ ಅಂತಂದರೆ ಏನೇ ಗಡಿಬಿಡಿಯಲ್ಲಿರುವಾಗ ಅಥವಾ ಎಷ್ಟೇ ನಮಗೆ ಟೈಮ್ ಕಮ್ಮಿ ಇರುವಾಗ ಜಸ್ಟ್ ಮುಖ ತೊಳ್ಕೊಂಡು ಇದನ್ನ ಸ್ವಲ್ಪ ಲೈಟಾಗಿ ಹಚ್ಕೊಂಡ್ರೆ ಸಾಕು, ಎಂಥ ಗ್ಲೋ ಕೊಡುತ್ತೆ ಅಂತಂದರೆ ತುಂಬಾ ಚೆನ್ನಾಗಿ ಸ್ಕಿನ್ಗೆ ಗ್ಲೋ ಕೊಡುತ್ತೆ. ಅಂದರೆ ಸ್ಕಿನ್ನನ್ನು ಮಾಯ್ಶ್ಚರೈಸ್ ಮಾಡುವಂಥ ಅಂಶಗಳು, ಸ್ಕಿನ್ನಿಗೆ ಗ್ಲೋ ಕೊಡುವಂಥ ಅಂಶಗಳು ಈ ಕ್ರೀಮಲ್ಲಿದೆ. ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡುತ್ತೆ ಕೂಡ ಇದು. So all in one cream ಅಂತಲೇ ಹೇಳ್ಬೋದು. ತುಂಬ ಜನ ಕೇಳ್ತಾಯಿದ್ರು ಸ್ಕಿನ್ ಗ್ಲೋ ಆಗಲಿಕ್ಕೆ ಏನಾದರೂ ಬ್ಯೂಟಿ ಟಿಪ್ಸ್ ಹೇಳಿ ಮೇಡಮ್ ಅಥವಾ ಕ್ರೀಮ್ ಹೇಳಿ ಮೇಡಮ್ ಅಂತ. ಇದು ಬೆಸ್ಟ್ ಅಂತ ನಾನು ಹೇಳ್ತೇನೆ. ದಿನ ಮೇಕಪ್ ಮಾಡೋ ಬದಲು ಈ ಕ್ರೀಮ್ ಒಂದನ್ನು ನೀವು ಹಚ್ಕೊಳ್ಳಿ, ಸಖತ್ ಗ್ಲೋ ಕಾಣ್ತೀರ. ನಿಮ್ಗೆ ಒಂದೆರಡು ಅಪ್ಲೈಯಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಆ ಡಿಫ್ರೆನ್ಸ್. ಇದನ್ನ ನಾವು ಫೌಂಡೇಶನ್ನ ಹಚ್ಚಿದಾಗೆ ತುಂಬ ಹಚ್ಚಿ ತಿಕ್ಕೋದಲ್ಲ, ಲೈಟಾಗಿ ಈ ಥರ ಹಚ್ಬಿಟ್ಟು ಜಸ್ಟ್ ಹಚ್ಕೊಳ್ಳೋದು ಅಷ್ಟೇ. ಸಖತ್ ಚೆನ್ನಾಗಿದೆ ಈ ಕ್ರೀಮ. ಇದರಲ್ಲಿ ಮೂರು ಶೇಡ್ಸ್ ಬರುತ್ತೆ. ಸಿಲ್ವರ್ ವೈಟ್ ಒಂದು, ಗೋಲ್ಡನ್ ಒಂದು, ಇನ್ನೊಂದು ಪಿಂಕ್ ಥರದ್ದು ಯಾವುದೋ ಒಂದು ಶೇಡ್ಸ್ ಬರುತ್ತೆ. ನಾನು ಗೋಲ್ಡನ್ ಟೋನ್ ಇರುವಂಥದ್ದನ್ನು ತಗೊತೀನಿ, ನನ್ನ ಸ್ಕಿನ್ಗೆ ಅದು ಸೂಟ್ ಆಗುತ್ತೆ. ನಿಮ್ಮ ಸ್ಕಿನ್ ಟೋನ್ ಮೇಲೆ ನಿಮಗೆ ಅಂದರೆ ನಿಮಗೆ ಸ್ವಲ್ಪ ಗೋಲ್ಡನ್ ಶೈನ್ ಥರ ಬೇಕು ಅಂತಂದರೆ ನೀವು ಈ ಈ ಟೋನ್ ಟೋನ್ ಇರುವಂಥದ್ದು ತಗೋಬೋದು. ಅಥವಾ ಸಿಲ್ವರ್ ಬೇಕು, ಸ್ವಲ್ಪ ಡಾರ್ಕ್ ಸ್ಕಿನ್ ಅವರಿಗೆ ಸಿಲ್ವರ್ದು ಓಕೆ.
ನಿಮ್ಮ ಸ್ಕಿನ್ ನೋಡಿಕೊಂಡು ನೀವು ಆರ್ಡರ್ ಮಾಡ್ಬೋದು. ಇದು ಏನು ಅಂತಂದರೆ ಮುನ್ನೂರು ರೂಪಾಯಿ ಒಳಗಡೆ ಸಿಗುತ್ತೆ ನಿಮಗೆ, ತುಂಬ ಕಾಸ್ಟ್ಲಿ ಕೂಡ ಅಲ್ಲ. ಅಂದರೆ ಟ್ಯೂಬ್ ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ, ತುಂಬ ಚಿಕ್ಕ ಟ್ಯೂಬ್ ಇರುತ್ತೆ ನೋಡಿ, ಇಷ್ಟೇ ಇಷ್ಟು ಇಷ್ಟೇ ಇರೋದು ಇದು. ಇದು ತುಂಬ ಕಮ್ಮಿ ಕೂಡ ಇರುತ್ತೆ ಕ್ರೀಮ್, ಬಟ್ ನಮಗೆ ಒಂದ್ಸರಿ ಅಪ್ಲೈ ಮಾಡೋದು ತುಂಬ ಸ್ವಲ್ಪನೇ ಸಾಕು, ಜಾಸ್ತಿ ಏನು ಬೇಕಾಗಿರಲ್ಲ. ಇದರಲ್ಲಿ ನೋಡಿ, ಇನ್ನೊಂದ್ಸರಿ ನಾನು ತೋರಿಸ್ತೇನೆ, ಕಾಣ್ತಾ ಇದೆ ಅಂತ ಅಂದ್ಕೊಂಡಿದ್ದೇನೆ. ನಿಮಗೆ ಬೇಕಾದರೆ ಲಿಂಕ್ ಹಾಕ್ತೇನೆ, ಸೊ ನೀವು ಅಲ್ಲಿಂದ ಪರ್ಚೇಸ್ ಮಾಡ್ಬೋದು. ಇದು ಇನ್ನೊಂದು ನಾನು ಬ್ಯೂಟಿ ಟಿಪ್ಸ್ ನಿಮಗೆ ಕೊಡ್ತಾ ಇರೋದು. ನಾನು ಉಪಯೋಗ ಮಾಡೋದನ್ನೇ ನಾನು ಜಾಸ್ತಿಯಾಗಿ ಹೇಳ್ತೀನಿ, ಯಾಕಂತಂದರೆ ಬೇರೆದನ್ನು ನಾನು ರಿಸರ್ಚ್ ಮಾಡದೆ ಯಾವುದನ್ನು ಹೇಳಕ್ಕೆ ಹೋಗಲ್ಲ. ನಾನು ಒಂದು ನಾನು ಎಕ್ಸ್ಪೀರಿಯನ್ಸ್ ಮಾಡಿರ್ಬೇಕು, ಇಲ್ಲ ನಾನು ಚೆನ್ನಾಗಿ ರಿಸರ್ಚ್ ಮಾಡಿರ್ಬೇಕು, ಹಾಗಿದ್ರೆ ಮಾತ್ರ ನಾನು ರೆಫರ್ ಮಾಡ್ತೀನಿ. ಬ್ಲೈಂಡಾಗಿ ನಾನು ಯಾವುದನ್ನು ಯಾರಿಗೂ ರೆಫರ್ ಮಾಡೋಕ್ಕೆ ಹೋಗಲ್ಲ, ಯಾಕಂದ್ರೆ ನಮ್ಗೆ ಗೊತ್ತಿಲ್ಲದೆ ನಾವು ಬೇರೆಯವ್ರಿಗೆ ಅದನ್ನ ಹೇಳ್ಬಾರ್ದು. ಸೊ ಇದನ್ನ ನಾನು ರೆಗ್ಯುಲರ್ ಆಗಿ ಉಪಯೋಗ ಮಾಡ್ತಾ ಇರೋದ್ರಿಂದ ನಾನು ನಿಮಗೆ ಹೇಳ್ತೀನಿ. ತುಂಬ ಸರಿ ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾ ಇರ್ತಾರೆ, ಏನು ನಿನ್ನ ಮುಖ ತುಂಬ ಗ್ಲೋ ಆಗಿ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಯೂಶ್ವಲ್ ಆಗಿ ನಾನು ಇದನ್ನ ಈ ಕ್ರೀಮನ್ನು ಅಪ್ಲೈ ಮಾಡ್ತಾ ಇರ್ತೇನೆ ಅಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thanks ಎಲ್ರಿಗೂ.